ಕರ್ನಾಟಕ ರಾಜ್ಯ ಗುತ್ತಿಗೆ ಶುಶ್ರೂಷಕಿಯರ ಹಲವಾರು ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಫ್ರೀಡಂ ಪಾರ್ಕಿನಲ್ಲಿ ಅಹೋರಾತ್ರಿ ಧರಣಿ ನಡೆಸಿ ಆರನೇ ದಿನಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರವರು ಧರಣಿಯ ಸ್ಥಳಕ್ಕೆ ಬಂದು ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದೀರಿ ನಿಮ್ಮ ವಿಷಯವನ್ನು ಹತ್ತನೇ ತಾರಕಿನ ನಂತರ ಬನ್ನಿ ಮಾತನಾಡಿ ಸಾಧ್ಯವಾದಷ್ಟು ಬಗೆಹರಿಸಿಕೊಡುತ್ತೇನೆ ಹಾಗೂ ತಮ್ಮಗಳ ಆರೋಗ್ಯ ವಿಮೆ ಬಗ್ಗೆ ಮಾತನಾಡಿ ಎಲ್ಲರೂ ಮುಷ್ಕರವನ್ನು ಹಿಂತೆಗೆಯುವಂತೆ ಹೇಳಿದರು ವರದಿ ಪ್ರಸನ್ನಕುಮಾರ್ గౌరీందూరు బుల్గూ నోరాట ఎల్లి వరకు నోరాటూ హోరాటే న్యాయ న్యాయ బెల్లీ Samadha Vethana Bhukku Bhukku Laya Bekku Bhukku Bhukku Laya Bekku Nili Waragu Herata Nilo Waragu Horata Nili Waragu Herata Nilo Waragu Horata Bhukku Bhukku Laya Bekku Bhukku Bhukku Laya Bekku ಕೇಳಿಕೊಳ್ಳುತ್ತಿದ್ದೇನೆ ಆರೋಗ್ಯ ಸಚಿವರಿಗ ತುರ್ತು ಚಿಕಿತ್ಸಾ ವಿಭಾಗ ಶಸ್ತ್ರಚಿಕಿತ್ಸಾ ವಿಭಾಗ ತೀವ್ರ ನಿಗಾ ಘಟಕ ಹೆರಿಗೆ ವಿಭಾಗ ಎಸ್ ಎನ್ ಯು ರಜಾ ದಿನಗಳನ್ನು ಹಬ್ಬ ಹರಿದಿನಗಳೆನ್ನದೆ ಆ ದಿನ ರಜೆಯಲ್ಲಿರುವ ಸಿಬ್ಬಂದಿಗಳ ಕರ್ತವ್ಯವನ್ನು ಕೂಡ ನಿಭಾಯಿಸುತ್ತಾ ಅಲ್ಲದೆ ಪ್ರಯೋಗಶಾಲಾ ತಂತ್ರಜ್ಞರ ಅನುಪಸ್ಥಿತಿಯಲ್ಲಿ ಪ್ರಯೋಗಾಲಯಗಳಲ್ಲಿ ಫಾರ್ಮಸಿಸ್ಟ್ ಇಲ್ಲದೆ ಇದರನ್ನು ರೋಗಿಗಳಿಗೆ ನೀಡಿದರೂ ನಮಗೆ ವೇತನದಲ್ಲಾಗಲಿ ಅಥವಾ ಇನ್ನಿತರ ಯಾವುದೇ ಸೌಲಭ್ಯದಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಶುಶ್ರೂಷಾಧಿಕಾರಿಯವರ ವೇತನವು ಮೂರು ಸಾವಿರವಿದ್ದು ನಂತರ ಎರಡು ಸಾವಿರದ ಆರರಲ್ಲಿ ನಾಲ್ಕು ಸಾವಿರದ ಐನೂರ ಎಪ್ಪತ್ತ ಎಂಟರಲ್ಲಿ ಏಳು ಸಾವಿರಕ್ಕೆ ಹೆಚ್ಚಳ ಮಾಡಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ ಏರಿ ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಮತ್ತೆ ಐನೂರು ರೂಪಾಯಿ ಹೆಚ್ಚಳ ಮಾಡಿ ಎಂಟು ಸಾವಿರಕ್ಕೆ ಏರಿಕೆಯಾಯಿತು ಪ್ರತಿ ನಂತರ ನಮ್ಮ ವೇತನಕ್ಕೆ ಐದು ಪರ್ಸೆಂಟ್ ವೇತನ ಹೆಚ್ಚಳವನ್ನ ಮಾಡಿರುತ್ತಾರೆ ಇದರಂತೆ ಎರಡು ಸಾವಿರದ ಐದರಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಗುತ್ತಿಗೆ ಆಧಾರದಲ್ಲಿ ಕರ್ತವ್ಯಕ್ಕೆ ನೇಮಕಗೊಂಡ ಶುಶೂಷಾಧಿಕಾರಿಗಳಾದ ನಾವು ನಮ್ಮ ಸುದೀರ್ಘ ಈಗಿನ ದುಬಾರಿ ಯುಗದಲ್ಲಿ ಈ ಆದುದರಿಂದ ಸುಪ್ರೀಂ ಕೋರ್ಟ್ನ ಆದೇಶದಂತೆ ಹದಿನೈದು ಪರ್ಸೆಂಟ್ ವೇತನ ಹೆಚ್ಚಳ ಮಾಡಲು ಕ್ರಮ ಕೈಗೊಳ್ಳಬೇಕೆಂದು ವೈದ್ಯಾಧಿಕಾರಿಗಳನ್ನು ಸೇವೆಯಲ್ಲಿ ಕಾಯ ಮಾಡಲಾಗುತ್ತಿದ್ದು ಅವರಂತೆಯೇ ಆರೋಗ್ಯ ಇಲಾಖೆಯಲ್ಲಿ ನಮ್ಮ ಸೇವೆಯು ಕೂಡ ಅತ್ಯವಶ್ಯಕವಾಗಿರುವುದರಿಂದ ನಮ್ಮ ನಾವು ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಗುತ್ತಿಗೆ ಶುಶ್ರೂಷಾಧಿಕಾರಿಗಳಾಗಿ ನಾವು ಸಾರ್ವಜನಿಕ ಸಾರ್ವಜನಿಕರಿಂದ ನೀಡಿದ ಸೇವೆಯಲ್ಲಿ ನಮಗೆ ತೃಪ್ತಿ ಇದೆ ಹಾಗೂ ಇದಕ್ಕಾಗಿ ನಾವು ಜಾಗತವನ್ನು ಬಯಸ್ತಾ ಇದ್ದೇವೆ ಸರ್ ನಿಮ್ಮ ಮೇಲೆ ನಮಗೆ ಗೌರವವಿದೆ ನಮ್ಮ ಮುಂದೆ ಬೇರೆ ನಾವು ಅದೇ ಜನರು ನಮ್ಮನ್ನು ಗುರುತಿಸಿದ್ದಾರೆ ಸರ್ ಕೂಡ ನಮ್ಮನ್ನು ಗುರುತಿಸಿದೆ ಆದ್ಮಿಕ್ಷಾದಂತ ಶ್ರೀಮತಿ ಗೋಧಾರ್ ಸುರೇಶ್ ಅವರೇ ಉಪದ್ಮಿಕ್ಷಾದಂತಹ ಶ್ರೀ ಸಂಗನ ಬಸವ ಅವರೇ ಪ್ರಧಾನ ಕಾರ್ಯದರ್ಶಿ ಆದಂತಹ ಶ್ರೀಮತಿ ಸೌಮ್ಯ ಅವರೇ ಹಾಗೂ ಮಿತರ ಎಲ್ಲ ಎಲ್ಲ ಕೂತ್ಕೊಳ್ಳಿ ಕುತ್ಕೊಳ್ಳಿ ಯಾಕೆ ಎಲ್ಲ ಕುತ್ಕೊಳ್ಳಿ ದಯವಿಟ್ಟು ಕೂತ್ಕೊಳ್ಳಿ ಎಲ್ಲ ಕೂತ್ಕೊಳ್ಬೇಕೆಲ್ಲ ಎಲ್ಲ ಸಂಘದ ಎಲ್ಲ ಪದಾಧಿಕಾರಿಗಳೇ ಸದಸ್ಯರುಗಳೇ ಮತ್ತು ಎಲ್ಲ ಸಹೋದರಿಯರೇ ತಾವು ಇಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ತಮ್ಮ ಬೇಡಿಕೆಗಳನ್ನು ಇಲ್ಲಿ ಮಂಡಿಸಿದ್ದೀರಾ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದನ್ನು ಮಂಡಿಸುವಂಥದ್ದು ಮತ್ತು ತಮ್ಮ ಒಂದು ವಿಷಯಗಳಿಗೋಸ್ಕರ ಹೋರಾಟ ಮಾಡ್ತಕ್ಕಂಥದ್ದು ಅದು ನಿಮ್ಮ ಒಂದು ನೀವು ಇಲ್ಲಿದ್ದಷ್ಟು ಅಲ್ಲಿ ನಮ್ಮ ಆಸ್ಪತ್ರೆಗಳು ತೊಂದರೆ ಅಲ್ವಾ ಅದಕ್ಕೆ ಅದು ಎರಡನ್ನೂ ಕೂಡ ನೋಡಿಕೊಂಡೇ ತಮ್ಮ ಹೋರಾಟಗಳನ್ನು ಪ್ರತಿಭಟನೆಗಳನ್ನು ಮಾಡಬೇಕಾಗ್ತದೆ ಯಾಕೆಂದರೆ ಸೇವೆಗೆ ಒಂದೇ ಆಗ್ತಿರುವಂಥ ರೀತಿಯಲ್ಲಿ ಅದನ್ನು ಮಾಡುವಂಥದ್ದು ಕೂಡ ಅದು ನಿಮ್ಮ ಒಂದು ಜವಾಬ್ದಾರಿ ಕೂಡ ಆಗ್ತದೆ ಅದೇನೇ ಇಲ್ಲಿ ನಿಮ್ಮ ಸಂಘದವರು ಇವತ್ತು ಮಾಡಿದ್ದಾರೆ ಮತ್ತು ನನ್ನ ನಮ್ಮ ಇಲಾಖೆಯವರು ಕೂಡ ಇಲ್ಲಿಗೆ ಬಂದು ತಮ್ಮ ಜೊತೆಯಲ್ಲಿ ಭೇಟಿಯಾಗಿ ಮಾತನಾಡಿದ್ದಾರೆ ನಮ್ಮ ಎನ್ ಎಚ್ ಎಮ್ನಿನ ಎಂ ಕೂಡ ಬಂದು ಮಾತನಾಡಿದ್ದಾರೆ ನಮ್ಮ ಆಯುಕ್ತರು ಕೂಡ ಬಂದು ಮಾತಾಡಿದ್ದಾರೆ ನಮ್ಮ ಮಹಿಳಾ ಆಯೋಗ ಅಧ್ಯಕ್ಷರು ಕೂಡ ಅವರು ಕೂಡ ಬಂದು ಮಾತನಾಡಿದ್ದಾರೆ ಈ ರೀತಿ ಹಲವಾರು ಬಾರಿ ಎಲ್ಲರೂ ಕೂಡ ಬಂದು ನಿಮ್ಮ ಜೊತೆ ಸಮಾಲೋಚನೆ ಮಾಡಿದ್ದಾರೆ ಮತ್ತು ಸಂಘದವರು ಕೂಡ ನಮ್ಮ ಜೊತೆಯಲ್ಲಿ ಮೊನ್ನೆ ಸಮಾಲೋಚನೆ ಮಾಡಿ ಹೋಗಿದ್ದಾರೆ ಈಗ ಅನೇಕ ವಿಷಯಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ದೀರಾ ಈ ಸೇವಾ ಕಾಯಂ ಆಗುವ ವಿಷಯದ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ ಅದು ಅದರ ಒಂದು ತೀರ್ಮಾನ ಅಷ್ಟು ಸುಲಭ ಸಾಧ್ಯ ಅಲ್ಲ ಸೇವಾ ಕಾಯಂ ಮಾಡುವಂಥದ್ದು ಅದು ಗುತ್ತಿಗೆ ನೌಕರರು ಭಾಳಷ್ಟು ಜನ ಇದೆ ನಾವು ಒಬ್ಬರೇ ಅಲ್ಲ ನಮ್ಮ ಇಲಾಖೆಯಲ್ಲೂ ಬೇರೆ ಬೇರೆ ಗುತ್ತಿಗೆ ನೌಕರರು ಇದ್ದಾರೆ ಬೇರೆ ಇಲಾಖೆಗಳಲ್ಲೂ ಕೂಡ ಭಾಳಷ್ಟು ಗುತ್ತಿಗೆ ನೌಕರರು ಇದ್ದಾರೆ ಆದ್ದರಿಂದ ಆ ತೀರ್ಮಾನ ತಗೊಳ್ತಕ್ಕಂಥದ್ದು ಅದು ಸರ್ಕಾರಕ್ಕೆ ಅದು ಅಷ್ಟು ಸುಲಭವಾಗಿ ತಗೊಳಕ್ಕಾಗೋದಿಲ್ಲ ಮುಂದೆ ಯಾವ ಸಂದರ್ಭದಲ್ಲಿ ಏನೇನು ತೀರ್ಮಾನ ಆಗಬೇಕು ಅದು ನೋಡೋಣ ಈಗಲೇ ಅದ್ರ ಬಗ್ಗೆ ಹೇಳೋದು ಕಷ್ಟ ಆಗತ್ತೆ ಅಂತಲೇ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ನಮ್ಮ ಒಂದು ಏನು ಬೇಡಿಕೆ ಇಟ್ಟಿದ್ದೀರಾ ಇದು ಆದರೆ ಇದನ್ನು ನಾವು ಒಂದು ಕಡೆ ನಿಮ್ಮ ವೇತನ ಸಿಗ್ತಾ ಇದೆ ಅದು ಹೆಚ್ಚು ಮಾಡಬೇಕು ಅಂತ ಒಂದು ಕಡೆ ನೀವು ಬೇಡಿಕೆ ಇದೆ ಅದು ಸಮಾನ ವೇತನಿಗೆ ತಗೊಂಡು ಬರಬೇಕು ಇದೆ ಆದರೆ ಇದನ್ನು ಯಾವ ರೀತಿಯಾಗಿ ಜಾರಿಗೊಳಿಸಬೇಕು ಹೇಗೆ ಒಂದು ಸರ್ಕಾರಕ್ಕೆ ಎಲ್ಲ ರೀತಿಯ ಒಂದು ವಿಷಯಗಳನ್ನು ನೋಡಿ ಆರ್ಥಿಕ ಎಲ್ಲ ಒಂದು ಪರಿಸ್ಥಿತಿಗಳನ್ನು ತಿಳ್ಕೊಂಡು ನಾವು ಅದನ್ನು ತೀರ್ಮಾನ ಮಾಡಬೇಕಾಗ್ತದೆ ನಾನು ಕೂಡ ನಿಮ್ಮ ಸಂಘದವ್ರಿಗೆಲ್ಲ ಹೇಳಿದ್ದೀನಿ ಅವ್ರನ್ನ ಆದಾಗ ಭೇಟಿಯಾದಾಗ ಅಂತ ಹೇಳಿದರೆ ಈಗ ಇದೆಲ್ಲ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಕೂಡ ಮಾತಾಡಬೇಕಾಗ್ತದೆ ಎಷ್ಟು ಮಟ್ಟಿಗೆ ನಾವು ಏನು ಮಾಡ್ಬೋದು ಹೇಗೆ ಮಾಡ್ಬೋದು ಮತ್ತು ಈಗ ಬಜೆಟ್ ಇರೋರು ಈಗ ಎಲ್ಲ ನಮ್ಮ ಎಂ ಡಿ ಅವರು ಬಜೆಟ್ ತಯಾರಿಕೆಯಲ್ಲಿದ್ದಾರೆ ಸೋಮವಾರ ಬಜೆಟಿನ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ ರಾಜ್ಯಪಾಲರ ಭಾಷಣ ಇದೆ ಮತ್ತು ಶುಕ್ರವಾರ ಮುಖ್ಯಮಂತ್ರಿಯವರು ಬಜೆಟನ್ನು ಮಂಡಿಸ್ತಾ ಇದ್ದಾರೆ ಸೊ ಅವರು ಇದೆಲ್ಲ ಈ ಹಂತದಲ್ಲಿ ಅವರ ಹತ್ರ ಹೋಗಿ ಇದರ ಬಗ್ಗೆ ಚರ್ಚೆ ಮಾಡೋದು ಕಷ್ಟ ಇದೆ ನಾನು ಅದಕ್ಕೆ ಅವ್ರಿಗೆ ಹೇಳಿದೆ ಖಂಡಿತ ನಿಮ್ಮ ವಿಷಯದ ಬಗ್ಗೆ ನಮಗೆ ಸಹಾನುಭೂತಿ ಇದೆ ಅದು ಸಹ ವೇತನ ಇಪ್ಪತ್ತು ವರ್ಷ ಹದಿನೈದು ವರ್ಷದಿಂದ ಕೆಲಸ ಮಾಡಿರೋರಿಗೆ ಅದು ಕಮ್ಮಿ ಆಗ್ತಾ ಇದೆ ಇದು ಖಂಡಿತವಾಗಿಯೂ ಅದನ್ನು ನಾನು ಕೂಡ ಒಪ್ಕೊಳ್ತೀನಿ ಏನು ಸಿಗಬೇಕಾಗಿರುವಂಥ ಸಂಬಳ ನಿಮ್ಗೆ ಸಿಗ್ತಾ ಇಲ್ಲ ಅಂತ ಕೂಡ ನಾನು ಹೇಳೋದಕ್ಕೂ ಕೂಡ ಒಪ್ಕೋಬೋದು ಅದರ ಬಗ್ಗೆ ಎರಡು ಮಾತೀನಿ ಅದು ಇದನ್ನು ಯಾವ ರೀತಿ ಸರಿಪಡಿಸಬೇಕು ಏನು ನಾವು ಮಾಡ್ಬೋದು ಎಷ್ಟು ಮಟ್ಟಿಗೆ ನಾವು ಅದನ್ನು ಹೆಚ್ಚಿಸ್ಬೋದು ಮತ್ತು ಯಾವ ಹಂತದಲ್ಲಿ ಹೇಗೆ ನಾವು ಮಾಡ್ಕೋಬೇಕು ಅಂತ ನಮ್ಗೆ ಸ್ವಲ್ಪ ಸಮಯ ಬೇಕು ನೀವೆಲ್ಲ ಹತ್ತನೇ ತಾರೀಕು ಹತ್ತನೇ ತಾರೀಕು ನಂತರ ಬನ್ನಿ ನಾನು ಕೂತ್ಕೊಂಡು ನಮ್ಮ ಕಡೆಯಿಂದ ಏನು ಮಾಡಕ್ಕೆ ಸಾಧ್ಯ ಆಗುತ್ತೆ ನಮ್ಮ ಆರ್ಥಿಕ ಪರಿಸ್ಥಿತಿ ಯಾಕಂದರೆ ಒಂದು ಸಿ ಎಮ್ ಅವ್ರ ಬಜೆಟ್ ಮುಗ್ದಿರ್ತದೆ ಏಳನೇ ತಾರೀಕು ಆಮೇಲೆ ನಾವು ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮ ದಂಡಂದು ಏನು ಮಾಡೋಕ್ಕೆ ಸಾಧ್ಯ ಆಗ್ತದೆ ಅದ್ರ ಬಗ್ಗೆ ನಿಮ್ಮ ಗಮನಕ್ಕೆ ನಾನು ತೊಗೊಂಡ್ಬರ್ತೀನಿ ನೀವು ನಿಮ್ಮ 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 ಮುಂದೆ ಆ ಪ್ರಸ್ತಾವನೆ ಇಡ್ತೀನಿ ನಿಮ್ಮ ಸಂಘದವ್ರನ್ನು ಕೂಡ ಕರೆಸ್ತೀನಿ ಕರೆಸಿ ಕೂತು ಚರ್ಚೆ ಮಾಡಿ ಮುಂದಿನ ಹೆಜ್ಜೆ ಹೇಗೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಅಂತ ಕೂಡ ಅವ್ರಿಗೆ ಹೇಳಿದ್ದೆ ಸೊ ಈಗಾಗಲೇ ನಾವು ಬೇರೆ ಬೇರೆದೆಲ್ಲ ಸ್ವಲ್ಪ ಎನ್ ಹೆಚ್ ಎಮ್ ಎಂಪ್ ಭದ್ರತೆಯ ವಿಚಾರದಲ್ಲಿ ಅವ್ರಿಗೆ ಜೀವ ವಿಮೆ ಇರ್ಬೋದು ಆಕ್ಸಿಡೆಂಟ್ ಇನ್ಶೂರೆನ್ಸನ್ನು ಕೊಡುವಂಥದ್ದು ಇರ್ಬೋದು ಪ್ರತಿ ಮುಂದಿನ ದಿವಸದಲ್ಲಿ ಆರೋಗ್ಯ ವಿಮೆಯನ್ನು ಕೂಡ ಒಂದು ತರಬೇಕು ಅಂತ ನಾವೊಂದು ಆಲೋಚನೆ ಮಾಡಿದ್ದೇವೆ ನಮ್ಮ ಎಲ್ಲ ನೌಕರರಿಗೆ ನಮ್ಮ ಎನ್ ಎಚ್ ಎಲ್ಲ ಸಿಬ್ಬಂದಿ ನಿಮ್ಮ ಒಬ್ಬರಿಗೆಲ್ಲ ಎಲ್ಲ ಎನ್ ಎಚ್ ಎಮ್ ಸಿಬ್ಬಂದಿಯವರಿಗೆ ಅವರಿಗೆ ಸುಧಾರಣೆ ಕ್ರಮಗಳು ಮಾಡಿದ್ದೀವಿ ಮತ್ತು ಒಂದು ಒನ್ ಟೈಮ್ ಟ್ರಾನ್ಸ್ಫರನ್ನು ಕೊಡ್ತಕ್ಕಂಥದ್ದು ಕೂಡ ನಾನು ತಾತ್ವಿಕವಾಗಿ ಗಾಡಿ ಒಪ್ಪಿ ನಮ್ಮವ್ರಿಗೆ ಅವ್ರಿಗೆ ಹೇಳಿದ್ದೀನಿ ಎಲ್ಲರೂ ಕೂಡ ಒಂದು ಸಂದರ್ಭ ಒಂದು ಯಾವ್ದಾದ್ರು ಒಂದು ಸಮಯದಲ್ಲಿ ಅವರಿಗೆ ವರ್ಗಾವಣೆ ಅವಕಾಶ ಮಾಡಿಕೊಡ್ತಕ್ಕಂಥದಕ್ಕೆ ಅದಕ್ಕೆ ಏನು ಮಾನದಂಡಗಳು ಹಾಕೋಬೇಕು ಏನು ಹಾಕೋಬೇಕು ಅಂತ ಕೂಡ ತೀರ್ಮಾನ ಮಾಡಿ ಅಂತ ನಮ್ಮ ಅಧಿಕಾರಿಗಳು ಹೇಳಿದ್ದೀನಿ ಸೊ ಅದನ್ನು ಕೂಡ ಮಾಡ್ತಾಯಿದ್ದೀವಿ ಆದ್ದರಿಂದ ನಾನು ಹೇಳೋದಿದಿಷ್ಟೆ ಈಗ ನಿಮ್ಮ ಸೇವೆಗಳನ್ನು ನೀವು ಆಸ್ಪತ್ರೆಗಳು ಕೆಲಸ ಮಾಡಬೇಕು ನೀವು ಹೋರಾಟ ಮಾಡಿದ್ದೀರಾ ನಾನು ನಿಮ್ಮವ್ರಿಗೆ ನಾನು ಭರವಸೆ ಕೊಟ್ಟಿದ್ದೀನಿ ಇದೆಲ್ಲ ನಾವು ಪ್ರತಿಯೊಂದನ್ನು ನೋಡಿ ವಿಚಾರಿಸಿ ಎಷ್ಟಕ್ಕೆ ಎಷ್ಟು ಮಟ್ಟಿಗೆ ನಾವು ಯಾವ ಹಂತದಲ್ಲಿ ಯಾರಿಗೆ ಎಷ್ಟು ಹೆಚ್ಚು ಮಾಡಬೇಕಾಗ್ತದೆ ಹೇಗೆ ಹೆಚ್ಚು ಮಾಡಬೇಕಾಗ್ತದೆ ಎಲ್ಲವನ್ನು ಕೂಡ ನಾನು ಸಿ ಎಂ ಅವ್ರ ಜೊತೆ ಚರ್ಚೆ ಮಾಡಿ ರೆಡ್ ಜೊತೆ ಚರ್ಚೆ ಮಾಡಿ ಪ್ರಥಮವಾಗಿ ನಮ್ಮ ಇಲಾಖೆಯಲ್ಲಿ ನಾವು ಚರ್ಚೆ ಮಾಡಿಕೊಂಡು ಎಲ್ಲ ಅದರ ಪೂರ್ತಿಯಾದಂಥ ಸಾಧಕ ಬಾಧಕ ನೋಡಿಕೊಂಡು ತದನಂತರ ನಾನು ನಿಮ್ಮ ಮುಂದೆ ಕರೆಸಿ ಮಾತಾಡ್ತಿದ್ದೇನೆ ಹೇಳಿದ್ದೀನಿ ಸೊ ನಾವೇನು ತುಂಬ ಸಮಯನೂ ಕೇಳಲಿಲ್ಲ ಹತ್ತನೇ ತಾರೀಕು ಅಂತಲೇ ಹೇಳಿದ್ವಿ ಹತ್ತನೇ ತಾರೀಕಲ್ಲಿ ಬನ್ನಿ ಕೂತ್ಕೊಂಡಲ್ಲ ನಮ್ಮ ಕಡೆಯಿಂದ ಸ್ಪಷ್ಟವಾದಂಥ ವಿಷಯ ನಿಮ್ಮ ಮುಂದೆ ಹೇಳ್ತೀವಿ ತದನಂತರ ನೀವು ಅದನ್ನು ನಿಮ್ಮ ಹಂತದಲ್ಲಿ ಚರ್ಚೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ವಿ ಸೊ ಅದರಿಂದ ಇಷ್ಟು ನಾನು ನಿಮ್ಮ ಸಂಘದವರಿಗೆ ಹೇಳಿದ್ದೀನಿ ಈಗ ನನ್ನ ಮನವಿ ನಿಮ್ಮಲ್ಲಿ ಏನಂತ ಹೇಳಿದ್ರೆ ಈಗ ನೀವು ಹೋರಾಟ ಮಾಡಿದ್ದೀರ ಆರು ದಿವಸ ಆಗಿದೆ ಆರು ದಿವಸ ನಿಜವಾಗಲೂ ಕೂಡ ನಿಮ್ಮ ಹೋರಾಟ ನಾನು ಅದಕ್ಕೆ ಶ್ಲಾಘಿಸ್ತೀನಿ ಇದಕ್ಕೆ ಸುಲಭ ಏನಲ್ಲ ಆ ದಿವಸ ಕೂತ್ಕೊಳ್ಳೋದು ಅದು ಸುಲಭ ಅಲ್ಲ ಪ್ರತಿ ಇಡೀ ದಿವಸ ಬೆಳಗ್ಗೆಯಿಂದ ಸಾಯಂಕಾಲ ಸಾಯಂಕಾಲದಿಂದ ರಾತ್ರಿ ಇಡೀ ರಾತ್ರಿ ಎಲ್ಲ ಇಲ್ಲೇ ಇದ್ದಾರೆ ಸುಮಾರು ಜನ ಇಲ್ಲವರು ಮಾತ್ರ ಅಲ್ಲಿ ಹೋಗಿ ಬರ್ತಾ ಇದ್ದಾರೆ ಬಹುತೇಕ ಜನ ಎಲ್ಲ ರಾತ್ರಿ ಇಲ್ಲೇ ಉಳ್ಕೊಂಡು ಸೊ ಇದು ನಿಜವಾಗ್ಲೂ ನಿಮ್ಮ ಒಂದು ಏನು ತೊಂದರೆ ಅನುಭವಿಸ್ತಾ ಇದ್ದೀರಾ ಅದಕ್ಕೋಸ್ಕರ ನಿಮ್ಮ ಈ ಹೋರಾಟಕ್ಕೆ ಇಷ್ಟಾದರೂ ಒಗ್ಗಟ್ಟಿಂದ ಮಾಡಿದ್ದೀರಾ ಆದ್ದರಿಂದ ನಾನು ಅದನ್ನು ಖಂಡಿತವಾಗಿ ಹೋಗ್ತೀನಿ ನೀವು ಒಂದು ದೊಡ್ಡ ಮಟ್ಟದಲ್ಲೇ ಈ ಹೋರಾಟ ಮಾಡಿದ್ದೀರಾ ಮತ್ತು ಬದ್ಧತೆಯಿಂದನೇ ಮಾಡಿದ್ದೀರಾ ಈಗ ಇದನ್ನು ಈ ಯಾವ ರೀತಿಯಾಗಿ ಇದನ್ನು ಒಂದು ನಿಮ್ಮ ಬೇಡಿಕೆಗಳಿಗೆ ನಾವು ಇದಕ್ಕೆ ನಾನು ಹತ್ತನೇ ತಾರೀಕು ಅಥವಾ ಹನ್ನನೇ ತಾರೀಕು ಕರೆಸಿ ಮಾತಾಡಿ ಇದನ್ನು ನಮ್ಮ ಕಡೆಯಿಂದ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ತಿಳಿಸಿ ಅಂತ ಹೇಳಿದೆ ಸೊ ನನ್ನ ಮನವಿ